Hi hello, welcome back to Soundarya YouTube channel.
And welcome.
ಏನು welcome.
ಇವಾಗ ಮೈಕ್ ತೆಗಿತಾ ಇದ್ದೀವಿ. ಈಗ ಟೀ ಟೀ ಎಲ್ಲ ಕುಡಿತಾ ಇದ್ದೀವಿ.
ಸೊ ಈಗ
ಪಾರ್ಲೆಜಿ ಬಿಸ್ಕೆಟ್ ನಮ್ಮ ಚಿಕ್ಕ ವಯಸ್ಸದಾಗೆ ಕುಡಿತಾ ಇದ್ದಿದ್ದು.
ಸೊ ಇವತ್ತು ನಾನು ಒಂದು ರೆಸಿಪಿ ಜೊತೆ ನಿಮ್ಮ ಜೊತೆ
So
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
tell me.
ಇವತ್ತು ಒಂದು ಸಿಂಪಲ್ ಆಗಿ ಕ್ವಿಕ್ಕಾಗಿ ಚಿಕನ್ ಗ್ರೇವಿ ಟೈಪ್ ಮಾಡ್ತಾ ಇದ್ದೀನಿ. So yeah, welcome back.
Welcome back.
ಎಷ್ಟು ಆ ಲೆವೆಲ್ಗೆ ಟೀ ಕುಡಿತಾ ಇದ್ದಾಳಂದರೆ ಸರ್ ಸರ್ ಮಾಡು.
ಏನ್ ಮಗಳೇ, ನಲ್ವತ್ತು ತಗೊಂಬರ್ತೀನಿ ಸದ್ಯಕ್ಕೆ, ತಿನ್ನೋ ನೀನು ಅವನು.
ಸೊ ಯಾ, ನಂದು ಕೂಡ ಇವಾಗ ಆಯಿತು. ಬನ್ನಿ ಬೇಗ ಬೇಗ ಚಿಕನ್ಗೆ ಏನೇನು ಬೇಕು ಅಂತ ರೆಡಿ ಮಾಡ್ಕೊಂಬರ್ತೀನಿ. ಅಷ್ಟರಲ್ಲಿ ಟೀ ಕೂಡ ನೋಡ್ತಾ ಇರಿ. ಸೊ ಯಾ, ಇವಾಗ ಚಿಕನ್ ತೊಗೊಂಬಂದಿದ್ದೀನಿ, ಒಂದೂವರೆ ಕೆ ಜಿ ಅಷ್ಟಿದೆ. ಇದರಲ್ಲಿ ಅರ್ಧ ನಾನು ಗ್ರೇವಿ ಮಾಡಿಬಿಟ್ಟು ಅರ್ಧ ಸುಕ್ಕ ಟೈಪ್ ಮಾಡ್ತೀನಿ, ನೋಡೋಣ.
ಏ, ನೀನ್ ಏಳ್ ಮಿಂಡ್ರಿ ಆದ್ರೆ ನಾನು ಹದ್ನಾಲ್ಕು ಮಿಂಡ್ರಿ.
ಅವಳಾಗೆ ತಿನ್ನೋದು.
ಹಾ.
ಸೊ ಇವಾಗ ನಾವು ಚಿಕನ್ಗೆ ಏನೇನು ಬೇಕು ಪ್ರತಿಯೊಂದು ರೆಸಿ I mean ಐಟಮ್ಗಳು ತಗೊತಾ ಇದ್ದೀವಿ. ಮೇನ್ ಬೇಕಾಗಿರೋದು ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು ಎಲ್ಲ ಬೇಕು. ಕರಿಬೇವು ಎಲ್ಲ ಸಾರಿ ಮಿಸ್ ಆಗಿ ಹೇಳ್ಬಿಟ್ಟೆ ಫ್ಲೋಲಿ. ಬನ್ನಿ ಸ್ಟಾರ್ಟ್ ಮಾಡೋಣ.
ಈಗ ನಾವು ಮೂರು ಈರುಳ್ಳಿ ತೊಗೊಂಡಿದ್ದೀನಿ, ಹಾಗೆ ಒಂದು ಎರಡು ಗಡ್ಡೆಯಷ್ಟು ಬೆಳ್ಳುಳ್ಳಿ, ಹಾಗೆ ಶುಂಠಿ ತೊಗೊಂಬರ್ತೀನಿ, ಫ್ರಿಜ್ಜಲ್ಲಿದೆ. ಸೊ ಯಾ, ಕೊತ್ತಂಬರಿ.
ಹಾಂ ಸ್ಟಾರ್ಟ್.
ಹ್ಞೂ ಅದೇ ಈಗ ಎಲ್ಲ ಹೆಚ್ಚಿಟ್ಕೊಂಡ್ ಬರ್ ಬಂದ್ಬಿಡ್ತೀನಿ, ಆಮೇಲೆ ಮತ್ತೆ ಸ್ಟಾರ್ಟ್ ಮಾಡ್ತೀನಿ, ಓಕೆನಾ?
ಓಕೆ, ಬಾಯ್.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ ಕಲಾವಿದ.
ಈಗ ನಾವು ಇಬ್ಬರು ಸೇರಿಕೊಂಡು, ವೈಶುಗೆ ಸಿಕ್ಕಾಪಟ್ಟೆ ಭಯ ಇದೆ ಅವಳಿಗೆ, ಕಳ್ಳರು ಬರ್ತಾರೆ ಅಂತ ಎಲ್ಲ. ಈಗ ನಾವು ಇಬ್ಬರು ಸೇರಿಕೊಂಡು ಒಬ್ರು ಈರುಳ್ಳಿ ಸುಲಿತಾ ಇದ್ದೀವಿ, ಕಟ್ ಮಾಡ್ತಾ ಇದ್ದೀವಿ, ಒಬ್ಬರು ಬೆಳ್ಳುಳ್ಳಿ.
ಒಬ್ಬರು ಬೆಳ್ಳುಳ್ಳಿ ಸುಳಿತಾ ಇದ್ದೀವಿ.
ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು ಈ ರೆಸಿಪಿ, ಹೇಗೆ ಬರುತ್ತೆ ಏನು ಅಂತ ನೋಡಿ ರಿವ್ಯೂ ಕೊಟ್ಟು ಆಮೇಲೆ ನಿಮಗೆ ಟ್ರೈ ಮಾಡೋಕ್ಕೆ ಹೇಳ್ತೀನಿ. ಇಲ್ಲ ಅಂದರೆ ಏನು ಹೇಳೋಕ್ಕೋಗಲ್ಲ.
ಹೇಳೋದಿಲ್ಲ, ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತೀವಿ, ಇಲ್ಲ ಅಂದರೆ ಇಲ್ಲ ಅಂತ ಹೇಳ್ತಾವೆ ಅಷ್ಟೇ.
ಹ್ಞೂ ಅಷ್ಟೆ. ಆಮೇಲೆ ನೀವು ಮಾಡ್ದಂಗೆ ಮಾಡಿದ್ವಿ, ಆಮೇಲೆ ಹಂಗಾಯ್ತು ಹಿಂಗಾಯ್ತು ಅನ್ನೋದೆಲ್ಲ ಬೇಡ. ಇದು ನಾವು ಸಿಂಪಲ್ಲಾಗಿ, ಅಷ್ಟಿನ್ನ ದೊಡ್ಡ ಕುಕ್ಕರ್ ಅಲ್ಲ ನಾವು, ಇದು ದೊಡ್ಡ ಏನದು ಕುಕ್ಕರ್ ಅಂತ ಶೆಫ್,
ಅವಳು ದೊಡ್ಡ ಕುಕ್ಕರ್ ಅಲ್ವಂತೆ, ಚಿಕ್ಕ ಕುಕ್ಕರ್ ಅಂತೆ ಅವಳು.
ದೊಡ್ಡ ಕುಕ್ ಕುಕ್ ಕುಕ್ಸ್ ಅಂದರೆ ಶೆಫ್ ಕುಕ್.
ಅಲ್ಲ, ಕುಕ್ಕಿಂಗು ಕುಕ್ಕಿಂಗ್ ಅಷ್ಟು ಚೆನ್ನಾಗಿ ಕುಕ್ಕಿಂಗ್ ಬರಲ್ಲ ಅಂತ ಹೇಳಕ್ ಹೋಗಿ ನಾವು ಅಷ್ಟು ದೊಡ್ಡ ಕುಕ್ಕರ್ ಅಲ್ಲ ಅಂತ ಹೇಳ್ತಾ ಇದ್ದಾಳೆ.
ಹಾ ಹಾ
ನಾವು ಅಷ್ಟು ದೊಡ್ಡ ಕುಕ್ಕಿಂಗ್ ಅಲ್ಲ, ಕುಕ್ಕಿಂಗ್ ಅದು ಅದೇ ಕುಕ್ಕಿಂಗ್ ಅಷ್ಟು ಚೆನ್ನಾಗಿ ಬರಲ್ಲ ಅನ್ನೋಕೆ ಹೋಗಿ
ಶೆಫ್. ಇನ್ನು ನಾವು ಅಷ್ಟು ಕುಕ್ ಮಾಡಿ ಎಲ್ಲರಿಗೂ ಮಾಡಿ ರಿಸಲ್ಟ್ ಅವೆಲ್ಲ ಅಷ್ಟೊಂದೆಲ್ಲ ಸೀನ್ ಇಲ್ಲ. ಇವಾಗ ಇವಾಗ ಕಲಿತಾ ಇರೋರು. ನಾನು ಯೂಟ್ಯೂಬ್ ಯೂಟ್ಯೂಬ್ ನೋಡೇ ಮಾಡೋದು ಒಂದೊಂದು. ಒಂದೊಂದು ಗೊತ್ತಾಗಲಿಲ್ಲ ಅಂದರೆ ಅಷ್ಟೇ, ಸಾರಿ, ಯೂಟ್ಯೂಬ್ ನೋಡಿ ಮಾಡೋದು. ಮಿಕ್ಕಿದ್ದೆಲ್ಲ ನಾನೇ ಓನಾಗಿ ಮಾಡ್ತೀನಿ. ಸೊ ಯಾ, ನೋಡೋಣ ಹೇಗೆ ಬರುತ್ತೋ ಏನೋ ಗೊತ್ತಿಲ್ಲ. Let's try. ಏನೇ?
ಏನೂ ಇಲ್ಲ ವರ್ಕೌಟ್ಗಳನ್ನ ಅಲ್ವಾ ಮಾಡ್ಕೊಂಡ್ಬಿಟ್ಟು ಮಾಡೋಣ, ನೋಡೋಣ.
ಹ್ಞೂ ಓಕೆ.
ಚಾಲೆಂಜ್ ಕಣೆ.
ಹ್ಞೂ ಹ್ಞೂ
ಹ್ಞೂ ಈ ಚಾಲೆಂಜ್ ಎಷ್ಟು ಸಲ ಚಾಲೆಂಜ್ ಮಾಡಿದ್ದೀವೋ ನಾವು ಕಾಣೆ. ಅದಕ್ಕೆ ವೀಡಿಯೋ ಮಾಡ್ಕೊತಾ ಇದ್ದೀವಿ,
ನಾ ಕಾಣ ಲೋಕದಲ್ಲಿ ಕಾಣೋರು ಯಾರು?
ಅದಕ್ಕೆ ವೀಡಿಯೋ ಮಾಡಿ ಮಾಡ್ಕೊತಾ ಇದ್ದೀವಿ, ಪ್ರೂಫ್ ಇರಲಿ ಅಂತ. ನೋಡೋಣ.
ಇದನ್ನ ಇವಳೇನಾದ್ರೂ ಎದ್ದು ಬರಲಿಲ್ಲ ಅಂದರೆ ನಾನು ಇದಕ್ಕೆ ಹಾಕ್ತೀನಿ ಇನ್ಸ್ಟಾಗ್ರಾಮಲ್ಲಿ.
ನಾನು ಎದ್ದೇಳ್ತೀನಿ, ಇವಳು ಎದ್ದೇಳಲ್ಲ.
ಓ ಮೈ ಗಾಡ್,
ಫೋನ್ ಸ್ವಿಚ್ ಆಫ್ ಮಾಡಿಬಿಡ್ತಾಳೆ, ಒಂದು ಸೈಲೆಂಟ್ ಮಾಡಿಬಿಡ್ತಾಳೆ ಅಷ್ಟೇ.
ಅಷ್ಟೇ.
ಇಲ್ಲಿ ಕಾಯ್ಕೊಂಡು ಕೂತವರು ಕೂತ್ಕೋಬೇಕು.
ಕೇಲ್ ಖತಮ್ ಕೇಲ್ ಖತಮ್ ಕಾಮನ್ ಅಂತ ಹಂಗೇನಿಲ್ಲ. ಬಟ್ ತುಂಬ ದಿನದಿಂದ ಅನ್ಕೋತಾ ಇದ್ದೀವಿ ಸ್ವಲ್ಪ ವರ್ಕೌಟ್ ಮಾಡಬೇಕು, ಸಣ್ಣ ಆಗಬೇಕು ಅಂತ. ಬಟ್ ಆಗ್ತಾನೇ ಇಲ್ಲ.
ಈ ಹಿ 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 ಹಿ
ಅದು ಪ್ಲ್ಯಾನು ಮಾಡ್ತೀವಿ, ಈ ಚಳಿಗಾಲಕ್ಕೆ ಎದ್ದೇಳೋಕ್ಕೆ ಆಗ್ತಾಯಿಲ್ಲ. ಅದಕ್ಕೆ ವಾಕ್ ಅಂತೂ ಹೋಗೋಕ್ಕಾಗಲ್ಲ, ಅಟ್ಲೀಸ್ಟ್ ವರ್ಕೌಟ್ ಆದರೂ ಮಾಡ್ಬೋದು ಮನೇಲೇ.
ವಾಕು ಹೋಗ್ಬೋದು,
ಹಂಗಾಗಿ
ವರ್ಕೌಟ್ ಮಾಡೋಣ ಅಂತ ನಾವು ಅಂದ್ಕೊಂಡಿದ್ದೀವಿ.
ನೋಡೋಣ, ಅದು ಯಾವಾಗ ಸ್ಟಾರ್ಟ್ ಮಾಡ್ತೀವೋ ಗೊತ್ತಿಲ್ಲ. ಮುಂಚೆ ಚಿಕನ್ ಮುಟ್ಟಕ್ಕೆ ಒಂಥರ ಹೇಸಿಗೆ ಪಡ್ತಾ ಇದ್ವಿ ಸಣ್ಣವರಿದ್ದಾಗ.
ಹೌದು. ಹ್ಞೂ ಎಲ್ಲ ನಮ್ಮಪ್ಪ ನಮ್ಮಮ್ಮನೇ ತೊಳೆದು ನಮಗೆ ಚಿಕನ್ ಮಾಡಿ ಕೊಡಬೇಕು,
ಅಂಗಡಿಗೆ ಹೋದ್ರೆ ಏನು ಮುಚ್ಕೊಳ್ಳೋದೇನು ಅಲ್ಲ, ಹೆಂಗ್ ಅನಿಸ್ತದಂದ್ರೆ ಈ ನಾನು ತಿನ್ನಲ್ಲ, ಏನು ಓವರಾಗಿ ಆಡ್ತಿದ್ವಿ ಅಂದರೆ ಅವಾಗ ಮೈಂಡ್ ಸೆಟ್ ಹಂಗಿತ್ತು. ಬಟ್ ಇವಾಗ ನೋಡು, ನಾವೇ ತೊಳೆದು ನಾವೇ ಮಾಡಿ ನಾವೇ ತಿಂದು ಮತ್ತು ಎತ್ತಿಟ್ಟು ಹೆಂಗೆ ಲೈಫ್ ಚೇಂಜ್ ಆಗುತ್ತೆ ಅಂದರೆ.
ಮುಟ್ತೀವಿ.
ಅದಕ್ಕೆ ಇರೋ ಇರೋಷ್ಟು ದಿನನೇ ಎಂಜಾಯ್ ಮಾಡ್ಕೊಂಬಿಡಿ. ಮದುವೆ ಆದಮೇಲೆ ಏನು ಫ್ರೀಡಮ್ ಇರುತ್ತೆ, ಬಟ್
ಅಂದರೆ ಹಂಗಂತ ಇಲ್ಲ, ಅಂದರೆ ಮದುವೆಗಿಂತ ಮುಂಚೆ ಇರೋ ಲೈಫೇ ಬೇರೆ, ಮದುವೆ ಆದಮೇಲೆ ಇರೋ ಲೈಫೇ ಬೇರೆ.
ಹಾಂ
ಯಾಕೆ ಅಂದರೆ ಮದುವೆಗಿಂತ ಮುಂಚೆ ಅಂದರೆ ನಮ್ಮಪ್ಪ ನಮ್ಮಮ್ಮ ಅವರೆಲ್ಲ ನಮ್ಗೆ ಊಟ ತಿಂಡಿ ಎಲ್ಲ ಅವರೇ ಪ್ರತಿಯೊಂದು ನೋಡ್ಕೊಳ್ಳೋರು.
ಹಾಂ ಬಟ್ ಇವಾಗ ಹಂಗಲ್ಲ, ನಮಗ್ ಜವಾಬ್ದಾರಿ.
ಬಟ್ ಮದುವೆ ಆದಮೇಲೆ ಹಂಗಲ್ಲ, ನಮ್ಮನ್ನ ನಾವು ನೋಡ್ಕೋಬೇಕು. ಅಂದ್ರೆ ನಮ್ಮ ನಮ್ಮ ಗಂಡದಿರ ಜವಾಬ್ದಾರಿ ತೊಗೋಬೇಕು, ಮನೆ ಜವಾಬ್ದಾರಿ ತೊಗೋಬೇಕು. ಸೊ ಹಂಗೆ ಜವಾಬ್ದಾರಿಗಳು ಬಂದ ಬರ್ತಾ ಬರ್ತಾ ನಮ್ಮದೆಲ್ಲ ಮೈಂಡ್ ಸೆಟ್ಟು ಚೇಂಜ್ ಆಗುತ್ತೆ.
ಹ್ಮ್ ಅದೇ.
ಈಗ ಮುಟ್ಟಕ್ಕೆ ಹೋಗ್ತಿರ್ಲಿಲ್ಲ ನಾವು ಚಿಕನ್, ಹಿಂಗೆ ಮುಟ್ತಾನೂ ಇರಲಿಲ್ಲ. ಬಟ್ ಈಗ ಹಂಗಲ್ಲ.
ಹಾ,
ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ನಮಗೂ ಒಂಥರ ಜಾಸ್ತಿ ಖುಷಿಯಾಗಿರೋದಂದರೆ ಮದುವೆ ಆದಮೇಲೆ. ಅಷ್ಟು ಚೆನ್ನಾಗಿ ನಮ್ಮಿಬ್ಬರಿಗೂ ಒಳ್ಳೆ ಗಂಡದಿರು ಸಿಕ್ಕಿದ್ದಾರೆ.
ಕಷ್ಟ ಅಂತ ಬಂದಾಗ ಯಾವ ಫ್ಯಾಮಿಲಿ ಯಾರು ನಂಬ್ಕೊಳಕ್ ಹೋಗ್ಬೇಡಿ.
ಎಸ್,
ನಿಮ್ ಕಷ್ಟ ನೀವೇನೆ ಫೇಸ್ ಮಾಡ್ಬೇಕು. ಯಾರ್ಗ್ ಯಾರು ಬರಲ್ಲ, ಎಲ್ರು ದುಡ್ಡಿದ್ರೆ ಅಷ್ಟೇ ಬರೋದು. ಕಷ್ಟ ಅಂತ ಬಂದಾಗ ಹ್ಮ್
ಪೈಸಾ ಬಗ್ಗಲ್.
ಈಗೆಲ್ಲ ದುಡ್ಡಿಗೆ ಮರ್ಯಾದೆ ಜಾಸ್ತಿ.
ಎಷ್ಟೋ ವಯಸ್ಸು ನಿನಗೆ? ಇಪ್ಪತ್ತಾರು ವರ್ಷ.
ಇಷ್ಟು ವಯಸ್ಸಾದ್ರೂ.
ನಿಮ್ಮ ಹತ್ರ ದುಡ್ಡಿದ್ರೆ ಬರ್ತಾರೆ, ನಿಮ್ಮ ಹತ್ರ ಏನೂ ಇಲ್ಲ ಅಂದ್ರೆ ಯಾರೂ ಬರಲ್ಲ. ನನ್ನ ಪ್ರಕಾರ, ನನ್ನ ಎಕ್ಸ್ಪೀರಿಯನ್ಸು ಆಗಿದೆ ಇದು. ನಿನ್ನ ಹತ್ರ ದುಡ್ಡಿದ್ರೆ ಮಾತ್ರ ಬರ್ತಾರೆ, ಇಲ್ಲಾಂದರೆ ಓಕೆ ಅದೆಲ್ಲ ಬಿಡೋಣ. ಈಗ ನಾವು ಚಿಕನ್ನ ಈ ಥರ ಸಪ್ರೇಟಾಗಿ, ಇದು ಉಪ್ಪು ಖಾರ ಏನಂತಾರೆ ಇದಕ್ಕೆ,
ಇದು ಫ್ರೈ, ಒಂದು ಫ್ರೈ ಮತ್ತಿನ್ನೊಂದು
ಮರ್ತೋಗಿ, ಸುಕ್ಕ ಥರ. ಲೈಕ್ ಡಯಟ್ ಮಾಡೋರು ಜಾಸ್ತಿ ಆಯಿಲ್ ಇಲ್ಲದೆ ಜಸ್ಟ್ ಉಪ್ಪು ಖಾರ ಹಾಕಿ ಬೇಯಿಸ್ತಾರಲ್ಲ, ಇದು ಆ ಥರ.
ಹಾಂ
ಬಟ್ ಇದು ಸ್ವಲ್ಪ ಗ್ರೀನ್ ಟೈಪ್ ಮಾಡ್ತೀನಿ, ಓಕೆನಾ? ಈಗ ನಾನು ಇದಕ್ಕೆ ಈರುಳ್ಳಿ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ರುಬ್ಕೊಳ್ಳೋಕ್ಕೆ ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಹಾಗೆ ಕೊತ್ತಂಬರಿ, ಹಾಗೆ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ತೊಗೋಬೇಕು. ಹಸಿಮೆಣ್ಸಿನ್ಕಾಯಿ ಮಾಡ್ತಾ ಇರೋದು. ಕೊತ್ತಂಬರಿ ಇಷ್ಟೇ ತೋರಿಸು. ಕೊತ್ತಂಬರಿ, ಹಾಗೆ ಬೆಳ್ಳುಳ್ಳಿ, ಶುಂಠಿ, ಒಂದು ಹತ್ತರಿಂದ ಹದಿನೈದು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಖಾರ ಜಾಸ್ತಿ ಇರಲಿ ಅಂತ. ಹಾಗೆ ನಾನು ಒಂದಿಷ್ಟು ಮೆಣಸು, ಹಾಗೆ ಒಂದಿಷ್ಟು ಚಕ್ಕೆ. ಚಕ್ಕೆ ತಾನೇ ಅದು? ನನಗೆ ನೆನಪೋಯ್ತು.
ನಂಗೆ ಗೊತ್ತಿಲ್ಲ, ಲವಂಗನ ಚಕ್ಕೆನ?
ಲವಂಗನ, ಲವಂಗ ಕಣೆ, ಲವಂಗ.
ಹ್ಞೂ
ಯಾವುದೇ ಚಕ್ಕೆ ಬರ್ತ ಇದು. ಆಮೇಲೆ ಇದೊಂದು ನಾಲ್ಕು, ಅಷ್ಟೇ ಅಷ್ಟೇ.
ಲವಂಗ.
ಇಷ್ಟು ಹಾಕ್ಬಿಟ್ಟು ಇರು, ಇನ್ನೂ ಐತೆ ಕೊಬ್ಬರಿ.
ಈಗ ಇದಿಷ್ಟು ಹಾಕ್ಬಿಟ್ಟು ಕೊಬ್ಬರಿ ಕೊಬ್ಬರಿ ಹಾಕ್ಬೇಕು.
ಕೊಬ್ಬರಿ ತುರಿದು ಇಟ್ಕೊಂಡಿದ್ದೀನಿ, ಬೇಗ ಈಸಿ ಆಗುತ್ತೆ ಅಂತ. ನೀವು ಬೇಕಾದ್ರೆ ಹಾಗೇನೆ ಹಾಕೋಬೋದು. ಕೊತ್ತಂಬರಿ ಬದಲಿಗೆ ಪುದೀನನೂ ಆ್ಯಡ್ ಮಾಡ್ಕೋಬೋದು. ಪುದೀನ ಇಲ್ಲ ಅಂದ್ಬಿಟ್ಟು ನಾನು ಕೊತ್ತಂಬರಿ ಹಾಕಿದ್ದೀನಿ.
ಎರಡೂ ಹಾಕೋಬೋದು.
ಎರಡು ಸ್ವಲ್ಪ ಸ್ವಲ್ಪನೂ ಹಾಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ. ಈಗ ನಾವು ಇದನ್ನು ಮಿಕ್ಸರ್ ಮಾಡ್ಕೊಳ್ಳೋಣ.
ಉಳ್ಳಾಗಡ್ಡೆ ಹಾಕಂಗಿಲ್ವಾ?
ಈರುಳ್ಳಿ ಇಲ್ಲ, ಒಗ್ಗರಣೆಗದು. ಕಲ್ತ್ಕೊಂಡು ನನ್ನ ನೋಡಿ, ಓಕೆ?
ಆಯ್ತಕ್ಕ.
ಸೊ ಯಾ ಮಾಡೋಣ.
ಸರಿ, ಅದು ರುಬ್ಬಿಟ್ಟು ಸಿಗ್ತಾಳೆ.
ಈಗ ನಾನು ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಇಟ್ಟಿದ್ದೀನಿ. ಇದು ಸ್ವಲ್ಪ ಕಾಯಬೇಕು, ಹಾಗಾಗಿ ಎಣ್ಣೆ ಕಾದ್ಮೇಲೆ ಈರುಳ್ಳಿ ಹಾಕೋಬೇಕು. ಇನ್ಸ್ಟೆಂಟ್ ಚಿಕನ್
ಇವಾಗ ಬಿಸಿ ಎಣ್ಣೆಗೆ ಈರುಳ್ಳಿ ಹಾಕಿದ್ದಾಳೆ.
ಈರುಳ್ಳಿ ಈರುಳ್ಳಿನ ಚೆನ್ನಾಗಿ ಕೆಂಪು ಆಗೋವರೆಗೂ ಹುರ್ಕೋಬೇಕು.
ಅಮ್ಮ ಚಟ್ಕಿ ಕೊಟ್ಲು, ಚಟ್ಕಿ
ಕೊಟ್ನ ಏನಾಗಲ್ಲ, ಅವಾಗ ಕೊಡ್ಬೋದು ಸುಮ್ಮನಿರು,
ಇಲ್ಲ ಮತ್ತೆ. ಹೂವಾ ಬಿಸಿ ಬಿಸಿ ತಟ್ಟೆ ಇಟ್ಲಪ್ಪ ಮೈ ಮ್ಯಾಗ.
ನೋಡಿಲ್ಲಲ್ಲೇ. ಈಗ ಈರುಳ್ಳಿ ಚೆನ್ನಾಗಿ ಕೆಂಪು ಆಗ್ತಾ ಮತ್ತೆ ತಗೊಂಡ ಚಟ್ಕಿ
ಕಡ್ದಲ್ಲಿ ಕಡದ್ಲು ಗೈಸ್, ಜೋರ್ ಜೋರಾಗಿ ಕಡದ್ಬಿಟ್ಲು ಯಪ್ಪ.
ಅಷ್ಟೇ. ಲೈಟಾಗಿ ಹಚ್ಚಿದ್ದು. ಈರುಳ್ಳಿ ಕೆಂಪಗಾಯ್ತು. ಈಗ ಚಿಕನ್ ಹಾಕೋತಾ ಇದ್ದೀನಿ.
ವೈಶುಗೆ ಇದು ತುಂಬ ಇಷ್ಟ. ಹೆದರ್ಕೋಬೇಡ್ವೆ. ಚಿಕನ್ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಹಂಗೆ ಫನ್ನು, ಹಂಗೆ ಕಾಮಿಡಿನೂ ಮಾಡ್ತಾ ಇದೀವಿ.
ಚಿಕನ್ನ ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಈಗ ಇದಕ್ಕೆ ನಾವು ಅರಿಶಿನ ಪುಡಿ ಹಾಕೊಳ್ಳೋಣ. ಅರಿಶಿನ ಪುಡಿ, ಉಪ್ಪು, ಏನು leg piece
ಅದೇಂತ leg piece, leg piece, ಎರಡು ಲೆಗ್ ಪೀಸ್ ಹಾಕ್ಸ್ಕೊಂಡ್ರೆ
ತೋರ್ಸಲ್ಲಿ. ಈಗ ಸ್ವಲ್ಪ ಚಿಟಿಕೆ ಅರಿಶಿನ ಹಾಕೊತಾ ಇದ್ದೀನಿ. ಇಷ್ಟು ಅರಿಶಿನ ತಿನ್ನಬೇಕು, ಹೆಲ್ತ್ಗೆ ಒಳ್ಳೆಯದು. ಹಾಗೇನೆ ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ.
ಉಪ್ಪು ಹಾಕೊಂಡ್ರೆ ಚಿಕನಲ್ಲಿ ನೀರು ಬಿಡುತ್ತೆ.
ಅಲ್ಲ, ಅದಕ್ಕೆ ಉಪ್ಪು ಹಿಡಿಯುತ್ತೆ.
ಅದನ್ನಾಯ್ತು, ನೀರು ಬಿಡುತ್ತೆ, ಎರಡೂ ಆಗುತ್ತೆ.
ಈಗಲೇ ನೋಡ್ಕೊಂಡು ಹಾಕೊಳ್ಳಿ, ನಾನು ನೋಡ್ಕೊಂಡು ನೋಡ್ಕೊಂಡು ಹಾಕೋತೀನಿ. ನನಗೇನು ಮಾತಾಡ್ಬೇಕನ್ನೋದು ಒಂದೊಂದ್ಸಲ ಐಡಿಯಾನೇ ಬರಲ್ಲ. ಸೊ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಲೆಗ್ ಪೀಸ್ ಹಾಕ್ಸ್ಬಿಟ್ಟಿದ್ದೀನಿ ತಿನ್ನೋಣ ಅಂತ.
ಹ್ಞೂ
Leg piece leg piece ಇದೊಂದು ಐದು ನಿಮಿಷ ಇದೇ ಥರ ಬೇಯಲಿ. ಅಷ್ಟರಲ್ಲಿ ನಾವು ರುಬ್ಕೊಂಡಿದ್ವಲ್ಲ, ಅದು ಏನಾಯ್ತು ಕತೆ ನೋಡ್ಕೊ. ನೀನು ನನ್ನ ಯಾಕೆ ನೋಡ್ತೀಯಲ್ಲ?
ನಾನೇನೇ ನೋಡಿದ್ದೀನಿ.
ಇದೊಂದು ಐದು ನಿಮಿಷ ಬೇಯಲಿ. ಒಂದು ಐದು ನಿಮಿಷ ಬೇಯಲಿ.
ಆಯ್ತಾ ಇಲ್ಲ, ನನ್ನ ಕೈಲಿ ಆಯ್ತಾ ಇಲ್ಲ.
ಯಾಕೆ ಫುಲ್ ಎಡವಟ್ಟಾಗ್ತಾ ಇದು?
ಅವಳು ಇವತ್ತೇ ಅಂತಲ್ಲ, ಪ್ರತಿ ಸಲ ಅವಳ ಕೈ ಎಡವಟ್ಟು. ಏನಾರು ಒಂದು ಬೀಳ್ಸೋ ಗಂಟ ಅವಳು ಸಮಾಧಾನ ಆಗಲ್ಲ.
ನಾನು ಏನು ಹೇಳಕ್ ಬಂದೆ ಗೊತ್ತಾ, ಇದು ಅರ್ಧ ಸುಕ್ಕ ಇತ್ತಲ್ಲ, ಇದನ್ನ ರೆಡಿ. ಹೂವ ನೀರು ಹಂಗೆ ಐತೆ
ನೋಡಿ ಹಿಂಗೆ ಇಷ್ಟೇ ಅವಳದು, ಏನಾದರೂ ಒಂದು ಮಾಡ್ತಾನೆ ಇರ್ತಾಳೆ. That is Soundarya.
That is ಅಲ್ವೇ ನನ್ನ ದೋಸೆ, ನನ್ನ ಬ್ಲಾಗ್ ಇದು. ಓಕೆ, ಇದು ಹೇಳಿದ್ನಲ್ಲ, ಇರು ಯಾಕೆ ಇದು ಚಿಕನ್ chikan sukka ನಗಸ್ಬೇಡಲ್ಲ, ಎಡಿಟ್ ಮಾಡೋಕ್ಕಾಗಲ್ಲ.
ಓಕೆ, ಓ ಹಂಗೆ ಬಿಡು, ನಾವೇನು ಮಾತಾಡಿಲ್ಲ
ಸರಿ, ಈ ಸುಕ್ಕಾಗೆ ನಾನಿವಾಗ ಕೆಂಪು ಖಾರ ಹಾಕೋತಾ ಇದ್ದೀನಿ.
ಅಷ್ಟೇ. ಊರ್ಖಾರ ಅನ್ನೋದು ಇನ್ನೂ ಅಷ್ಟು ಇಟ್ಕೊಂಡಿದ್ದೆ ಊರ್ಖಾರ.
ಹ್ಞೂ, ಊರ್ ಖಾರ ಇದು ಬೇರೆ ಊರಿಂದ ಬೇರೆ ತರಿಸಿರೋದು.
ಓಕೆ ಓಕೆ ಓಕೆ, ಅಲ್ಲಿಂದ ತಂದಿದ್ದೆಲ್ಲ ಐತೆ.
ಆಮೇಲೆ ಕರಿ ಖಾರ.
ಇನ್ನೂ ಅಷ್ಟು ಇಟ್ಟಿದ್ದಿಲ್ಲ ಕರಿಖಾರ, ನಾವು ಖಾಲಿ ಮಾಡಿದೆ.
ಹೌದು, ನಾನು ನಾನು ಚಿಕನ್ ಚಿಕನ್ ಮಾಡಿದಾಗ ಅಷ್ಟೇ ಯೂಸ್ ಮಾಡೋದು.
ಇದು ತುಂಬ ಚೆನ್ನಾಗಿದೆ ಈ ಕರಿಖಾರ ಅಂತೂ ಬೆಸ್ಟ್.
ಬೆಂಕಿ ಹ್ಞೂ ಇಲ್ಲಿ ನೋಡಿಲ್ಲಿ, ಇದಕ್ಕೆ ಸುಕ್ಕಾಗೆ ಎರಡು ಸ್ಪೂನ್ ಇದು ಇದು ಕರಿ ಖಾರ ಹಾಕ್ತಾಯಿದ್ದೀನಿ.
ಮಳೆ ಬರ್ತಿದ್ದೇನೆ. ಕರಿಖಾರ
ಹಾಗೇನೆ ಸ್ವಲ್ಪ ಲೈಟಾಗಿ, ಅಂದರೆ ಚಿಕನ್ಗೆ ಹಾಂ ಇದು ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ.
ಇದು ಬೇರೆ ಆಯ್ತಾ, ಇದು ಬೇರೆ, ಅದೇ ಬೇರೆ.
ಉಪ್ಪು ಇವಾಗಲೇ ರುಚಿಗೆ ನೋಡಿ ಹಾಕ್ಕೊಳ್ಳಿ. ಹಾಗೆಯೇ ಇದೊಂದು ಬೇರೆ ಖಾರ, ಅಂದರೆ ಇದನ್ನು ಲೈಕ್ ಮಸಾಲೆ ಥರನೇ, ಬಟ್ ಈ ಇದ್ರಷ್ಟು ಮಸಾಲೆ ಅಲ್ಲ, ನಾರ್ಮಲಿ
ಅದೇ ಅದೇ ಕರಿ ಖಾರ, ಇದು ಬೇರೆ ನಾರ್ಮಲ್ ಸ್ವಲ್ಪ ಖಾರ. ಇದು ಎಲ್ಲ ಮಿಕ್ಸ್ ಇರುತ್ತೆ ಆಲ್ಮೋಸ್ಟ್, ಸಿಕ್ಕಾಪಟ್ಟೆ ವೆರೈಟಿ ಹಾಕಿರೋದು.
ಹಾಂ ಸ್ಪೈಸಿ. ಅದರಲ್ಲಿ ಒಂದು ಇಪ್ಪತ್ತು ಮೂವತ್ತು ಐಟಮ್ ಇರ್ಬೋದು, ಇದರಲ್ಲಿ ಒಂದು ನಾಲ್ಕೈದು ಐಟಮ್ ಇರ್ಬೋದು, ಅಷ್ಟೇ ಡಿಫ್ರೆನ್ಸು.
ಹ್ಞೂ
ಈಗ ನಾವು
ಹ್ಞೂ ನಾವು ಯಾವುದೇ ರೀತಿ ಇದು ಧನಿಯಾ ಪೌಡ್ರ್ ಅದು ಇದು ಏನು ಯೂಸ್ ಮಾಡಲ್ಲ ಅಷ್ಟೇ, ಏನು ಬಿಟ್ಟರೆ ಏನು ಹಾಕಲ್ಲ.
ಆ ಪೌಡ್ರ್ ಏನು ಯೂಸ್ ಹ್ಞೂ ಈಗ ನಾವು ಒಂದು ಒಂದೇ ಒಂದು ಸ್ಪೂನಷ್ಟು ಎಣ್ಣೆ ಇಷ್ಟೇ ಸುಮ್ಮನೆ ಮಿಕ್ಸ್ ಮಾಡ್ಕೊಳ್ಳೋಕ್ಕೆ ಹಾಕ್ಕೊಂಡು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ತಿನ್ನಿ. ನೀವು ಕೂಡ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಇದರಲ್ಲಿ ಯಾವುದೇ ರೀತಿ ಸಾಂಬಾರು ಆ ಥರ ಏನೂ ಇಲ್ಲ. ಅನ್ನ ದಾಲ್ ಮಾಡಿದಾಗ ಸೈಡ್ ಡಿಶ್ ಆಗಿ, ಹಾಗೆಯೇ ಈ ಬ್ಯಾಚುಲರ್ಸಿಗೆಲ್ಲ ತುಂಬಾ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಚಪಾತಿಗೂ ಇದು ತಿನ್ಬೋದು. ಸೊ ಯಾ ನೆಕ್ಸ್ಟ್ ಇವಾಗ ಚಿಕನ್ ಒಲೆ ಮೇಲೆ ಇಟ್ಟಿದ್ವಲ್ಲ, ಅದಕ್ಕೆ ನಾವು ಮಸಾಲೆ ರುಬ್ಬಿದ್ವಲ್ಲ ಅದನ್ನು ಹಾಕೊಂಬರೋಣ. ಇದು ಸ್ವಲ್ಪ ಒಂದು ಐದು ಹತ್ತು ನಿಮಿಷ ಇದನ್ನು ಮ್ಯಾರಿನೇಟ್ ಮಾಡಿ ಇಟ್ಬಿಡೋಣ, ಓಕೆನಾ? ಹ್ಞೂ ಫುಲ್ಲು ಮಳೆ
ಸೊ ಬನ್ನಿ, ಇವಾಗ ಎಷ್ಟು ಮಳೆ ಬರ್ತಿದೆ ಅಂದರೆ ಆಚೆ. ವಾವ್, ನೋಡಿ ನೋಡಿ ಹೆಂಗ್ ಮಳೆ, ಒಳಗೆ ಮನೆ ಒಳಗಡೆ ಎಲ್ಲ ನೀರು ಬರ್ತಾ ಇದೆ. ಎಲ್ಲಿ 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 ತೋರ್ಸು.
ಇಲ್ಲ
ವಾ
ಎಲ್ಲ ಟಾರ್ಪಲ್ ಹಾಕ್ತೀನಿ.
ಅಯ್ಯಪ್ಪೋ,
ಈಗ ನಾವು ಒಂದು ಐದು ನಿಮಿಷ ಚಿಕನ್ ಬಿಟ್ಟಿದ್ವಲ್ಲ, ನೋಡಿ ಈ ಥರ ಆಗಿದೆ ನೋಡಿ. ಈಗ ನಾವು ಇದಕ್ಕೆ ರುಬ್ಬಿರೋಂತಹ ಮಸಾಲ ಹಾಕೊಂಬಿಡೋಣ. ಇದು ಬ್ಯಾಚುಲರ್ ಸ್ಟೈಲ್ ಇದು ಆ್ಯಕ್ಚುಲಿ ನೋಡಿ. ಹಾಗೇನೆ ಇದು ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ, ನಾನು ಯಾವುದೇ ರೀತಿ ವೇಸ್ಟ್ ಮಾಡಲ್ಲ. ಇದಕ್ಕೆ ಹಂಗೆ ನೀರು ಕೂಡ ಹಾಕ್ಕೊಳ್ಳಲ್ಲ. ಮಸಾಲೆ ಜಾರ್ಗೆ ಏನು ಮಿಕ್ಕಿತ್ತಲ್ಲ ಅದಕ್ಕೊಂದು ಅರ್ಧ ಗ್ಲಾಸ್ ನೀರು ಹಾಕ್ಬಿಟ್ಟು ಬೇಯಿಸೋಕೆ ಇಟ್ಬಿಡ್ತೀನಿ, ಇಷ್ಟೇ. ಸೊ ಯಾ ಕುಕ್ಕಿಂಗು ವಿತ್ ಬ್ಲಾಗ್ ಇದೆಯಲ್ಲ, ತುಂಬಾ ಕಷ್ಟ, ಯಾರಾದರೂ ಒಬ್ರು ಇರಲೇಬೇಕು.
ಫೇಸ್ಬುಕ್ಕಲ್ಲೂ ವೈರಲ್ ಆಗಿತ್ತು ಕಣೆ.
ಯಾವುದು?
ಸೈ ಸೈ ನಾವೇ ಸೈ ಅದು ಫೇಸ್ಬುಕ್ಕಲ್ಲಿ forty four point four K ನನ್ನ ಫೇಸ್ಬುಕ್ಕಲ್ಲಿ.
ಹ್ಞೂ ಒಳ್ಳೇದು ಬಿಡು. ಓಕೆ, ಸೊ ನೋಡಿ ಈ ಥರ ಆಗಿದೆ, ಇಟ್ಕೊಂಡಿದ್ದೀವಿ. ಇದು ಇನ್ನೊಂದು ಹೇಳಿದ್ನಲ್ಲ chikan sukka ಅಂತ. ಸೊ ಎರಡು ರೆಸಿಪಿ ಒಂದೇ ವ್ಲಾಗಲ್ಲಿ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕು ಇದಕ್ಕೆ, because ಇದಕ್ಕೆ ಯಾವುದು ಮಸಾಲೆ ಇಲ್ಲ ಅಲ್ವಾ.
ಎಣ್ಣೆ ಈಗ ಕಾದಾದ್ಮೇಲೆ ಸ್ವಲ್ಪ ಕರಿಬೇವು ಹಾಕೋತಾ ಇದ್ದೀನಿ. ಕರಿಬೇವು ಹಾಕ್ಕೊಂಡು, ಕರಿಬೇವು ರೆಡಿ ಇಲ್ಲ ನೋಡು, ಕರಿಬೇವು ರೆಡಿ ಇಲ್ಲ.
ಹಾಂ ಹಾಂ
ಕರಿಬೇವು ಬೆಳ್ಳುಳ್ಳಿ ಬೆಳ್ಳುಳ್ಳಿ ರೆಡಿನೇ ಮಾಡ್ಕೊಂಡಿಲ್ಲ ನಾನು. ಸುಮ್ಮನೆ ಒಂದೆರಡು ಟೇಸ್ಟಿಗೆ ಅಷ್ಟೆ. ಈಗ ಕರಿಬೇವು ಮತ್ತು ಒಂದು ಎರಡಷ್ಟು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಈಗ ನಾವು ಮ್ಯಾರಿನೇಟ್ ಮಾಡಿ ಇಟ್ಟಿದ್ವಲ್ವ, ಸುಮ್ಮನೆ ಲೈಟಾಗಿ ಉಪ್ಪು ಖಾರ ಅರಿಶಿನ ಅವೆಲ್ಲ ಹಾಕಿ, ಅರಿಶಿನ ಹಾಕಿಲ್ಲ ನಾನು, ಸಾರಿ ಅರಿಶಿನ ಹಾಕಿರಲಿಲ್ಲ, ಈಗ ಹಾಕೋತಾ ಇದ್ದೀನಿ. ಸ್ವಲ್ಪ ಅರಿಶಿನ ಹಾಕಿದ್ದೀನಿ. ಈಗ ಆವಾಗಲೇ ಮ್ಯಾರಿನೇಟ್ ಮಾಡಿ ಇಟ್ಟಿದ್ವಿ, ಈಗ ಬರೀ ಅರಿಶಿನ ಹಾಕ್ಕೊತಾ ಇದ್ದೀನಿ ಅಷ್ಟೇ. ಚೆನ್ನಾಗಿ ಇನ್ನೊಂದು ರೌಂಡು ಕೈಯೆಲ್ಲ ಹಿಂಗೆ ಮಿಕ್ಸ್ ಮಾಡಿಕೊಂಡು ಯಾವುದೇ ರೀತಿ ನೋಡಿ ಈಗ ಹಾಕ್ತಾ ಇದ್ದೀನಿ. ಎಣ್ಣೆಲಿ ಕರಿಯಕ್ಕೆ ಹೋಗ್ಬಿಡಿ, ಅದು ಕಬಾಬ್ ಆಗುತ್ತೆ. ಇದು ಜಸ್ಟ್ ಹಿಂಗೇನೆ ಮಾಡಬೇಕು. ಹ್ಞೂ ಹ್ಞೂ ಸ್ವಲ್ಪ ಝೂಮ್ ಮಾಡು ಇನ್ನೊಂಚೂರು ಅದರಲ್ಲೇ. ಹಾಂ, ಚೆನ್ನಾಗಿ ಒಂದು ರೌಂಡು ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ಖಾರ ಎಲ್ಲ ಟೇಸ್ಟ್ ನೋಡಿಕೊಂಡು ಎಣ್ಣೆಲಿ ಹಾಕಿ, ಎಣ್ಣೆಲಿ ಫ್ರೈ ಮಾಡೋದಲ್ಲ ಇದು, ಅಂದರೆ ಕರಿಯೋದಲ್ಲ, ಕಬಾಬ್ ಟೈಪ್ ಕರಿಯೋದಲ್ಲ, ಜಸ್ಟ್ ಹಿಂಗೆ ಒಗ್ಗರಣೆ ಥರ ನೀಟಾಗಿ ಮಿಕ್ಸ್ ಆಗಿ ಲಿಡ್ ಕ್ಲೋಸ್ ಮಾಡೋಣ.
ಎಣ್ಣೆಲಿ ಫ್ರೈ ಮಾಡೋದು.
ಈಗ ಲೋ ಫ್ಲೇಮಲ್ಲೇ ಇಡಬೇಕು, ಜಾಸ್ತಿ ಹೈ ಇಡಬಾರ್ದು, ಸೀದೋಗುತ್ತೆ ತಳ. ಆಫ್ ಮಾಡಿ ಈಗ ಲಿಡ್ ಕ್ಲೋಸ್ ಮಾಡಿ ಇಡ್ತಾ ಇದ್ದೀನಿ. ಒಂದು ಹತ್ತು ನಿಮಿಷ ಅದು ಕುದೀಲಿ, ಆಮೇಲೆ ನಾವು ಅಷ್ಟೊತ್ತಿಗೆ ಬೇರೆ ಕೆಲಸ ಮಾಡ್ಕೊಳ್ಳುವ.
ಸೊ ಫೈನಲಿ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ.
Green chilli chicken ready. ಆಮೇಲೆ ಚಿಕನ್ ಸುಕ್ಕನೂ ರೆಡಿ ಇದೆ ನೋಡಿ,
ವಾವ್.
ಸೂಪರಾಗಿದೆ.
ಸೊ ಇವಾಗ ಇದನ್ನು ಟೇಸ್ಟ್ ಮಾಡೋಣ ಬನ್ನಿ.
ಈಗ ನಾನು ವೈಶುಗೆ ರೈಸ್ ಜೊತೆ ಹಾಕ್ಕೊಡ್ತೀನಿ.
ಬೇಡ, ಬರೀ ಪೀಸ್ ಹಾಕು ಸಾಕು.
ಇಲ್ಲ, ರೈಸ್ ಜೊತೆ
ಒಂಚೂರು ಒಂದು ತುತ್ತು ಹಾಕು ರೈಸು.
ಕೊಡೋದಾಯ್ತಾ ನೋಡಿ, ಇದು green chilli chicken.
ಹಾಂ, ಆನ್ ಮಾಡಿದೆ ನಾನು. ಹಾಂ, ಸಾಕು ಬಿಡೆ, ಸಾಕು ಸಾಕು.
ನೀನು
ನಿಮ್ಮ ಯಾಕೆ ಅಂದರೆ ನಿಮ್ಗೆ ಟೇಸ್ಟ್ ತೋರ್ಸೋಣ ಹೆಂಗಿದೆ ಅಂತ ಹೇಳೋಣ.
ಆನೆಸ್ಟ್ ರಿವ್ಯೂ ಕೊಡು ಆಯ್ತಾ? ಉಪ್ಪಿದ್ರೆ ಉಪ್ಪಿದೆ ಅಂತ ಹೇಳು, ಇಲ್ಲಾಂದ್ರೆ ಇಲ್ಲ ಅಂತ ಹೇಳು.
ಹ್ಞೂ, ಇದ್ರೂ ಇದೆ ಇಲ್ಲ ಅಂತೇಳ.
ಅಲ್ಲ ಹೇಳ್ತಾರದು
ಓಕೆ,
ನಿಂಗೆ.
ಸಾಕು ಪ್ಲೀಸ್, ಸಾಕು ಕಣೆ, ನನಗೆ ಹೆವಿ ಬೇಡ.
ಸರಿ, ಇಷ್ಟೇ ನೋಡಿ, ಜಸ್ಟ್ ಟೇಸ್ಟ್ ನೋಡು.
ಈ ಹುಡುಗಿಗೆ ಯಾರು ಹೇಳ್ತಾರೆ. ಸೊ ಬನ್ನಿ ಇವಾಗ ಟೇಸ್ಟ್. ಓ ಸುಡ್ತೈತೆ, ಹಿಡ್ಕೊ.
ನಾನು ಹಿಡ್ಕೊತೀನಿ ಕೊಡು, ನೋಡೋಣ ತಿಂದ್ಬಿಟ್ಟು ಏನು ಹೇಳ್ತಾಳೆ. ಇಲ್ಲಿ ಬಾ, ಇಲ್ಲಿ
ಗಮ್ ಅಂತ ಐತೆ ಕಣೆ ನಿಜ.
ನೋಡೋಣ ಅದೇನು ಏನು ರಿವ್ಯೂ ಕೊಡ್ತೀಯ.
ಬನ್ನಿ.
ಉಪ್ಪು ಖಾರ ನಿಜ.
ಚೆನ್ನಾಗೈತೆ.
ಹ್ಞೂ
ಅದೇ ಮಸ್ತದು ಟೇಸ್ಟ್ ಸಖತ್ತಾಗೈತೆ, ಮಸ್ತಾಗೈತೆ ನೋಡಿ. ಕಲ್ಸ್ಕೊತಿದ್ರೆ ಕಲರು
ಸುಕ್ಕ ಹೇಳು.
ಸುಕ್ಕ ಇದು ಚೆನ್ನಾಗಿದೆ. ಗ್ರೀನ್ ಇದೆಯಲ್ಲ, ಇದು ಸಖತ್ತಾಗೈತೆ. ಈಗ ಇದು ಇದು ಇದನ್ನು ಟ್ರೈ ಮಾಡಿ ಹೇಳ್ತೀನಿ. ಇದು
ಅಲ್ಲಿ ನಡಿ ಒಳಗೆ. ಇಲ್ಲಿ ಲೈಟಿಂಗ್ ಸ್ವಲ್ಪ ಡಿಮ್ ಇದೆ. ಹ್ಞೂ ಹೇಳು.
ಹ್ಞೂ
ನಂಗೂ ತಿನ್ಸು. ಅದು ಇದು ಗ್ರೀನು.
ಇದು ಫಸ್ಟ್ ನಾವು ಸಖತ್ತಾಯ್ತು ಉಪ್ಪು ಖಾರ ಎಲ್ಲ
ಹ್ಞೂ
ತಾನೇ. ಇದು ನೋಡಿ,
ಹೌದು.
ಇದು ಗ್ರೀನು
ಹ್ಞೂ
ತಾನೇ.
ಅನ್ನ ಜೊತೆ ತಿನ್ಸೆ. ಅನ್ನ ಮಧ್ಯಾಹ್ನ ಮಾಡಿದ ತಣ್ಣಗಿದೆಯಲ್ಲ, ಅದಕ್ಕೆ ಹಂಗೆ ಸ್ವಲ್ಪ ಉಪ್ಪು ಕಮ್ಮಿ ಅನ್ನಿಸ್ತೈತೆ.
ಹ್ಞೂ ಹ್ಞೂ ಚೆನ್ನಾಗೈತೆ.
ಬಟ್ ಬರೀ ತಿಂದರೆ ಉಪ್ಪು ಐತೆ.
ಅದೇ
So yeah
ಸಖತ್ತಾಗೈತೆ. ಟ್ರೈ ಮಾಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ.
thank you. So yeah ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಎಲ್ಲ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ.
ಎಲ್ಲ ಮಾಡಿ, ನನ್ನ ಚಾನಲ್ಗೂ ಮಾಡಿ.
ವೈಶು ಚಾನಲ್ಗೂ ಮಾಡಿ, ನನ್ನ ಚಾನಲ್ಗೂ ಮಾಡಿ. ಸ್ಮಾಲ್ ಯೂಟ್ಯೂಬರ್ನ ಎಲ್ಲರೂ ಬೆಳೆಸಿ, ನಾವು ಕೂಡ ಬೆಳೆಸ್ತೀವಿ ಅಂತ ಹೇಳ್ತಾ ಈ ವಿಡಿಯೋಗೆ ಎಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್. Love you.
<laughs>